ದಯವಿಟ್ಟು ದಯವಿಟ್ಟು ಕೇಳ್ಬೇಕು.
ನಿನ್ನೆ ಬೆಳಗ್ಗೆನು ಗಲಾಟೆ ಮಾಡ್ದ. ಅದಕ್ಕೆ ಅಮ್ಮ ಎಸ್ ಪಿ ಆಫೀಸಿಗೆ ಹೋಗಿ ಬರ್ತೀನಿ, ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಹೋದ್ರು. ಆಮೇಲೆ ಕೊಲೆಗಾರನಿಗೆ ಫೋನ್ ಬಂತು ಸ್ಟೇಷನ್ ಇಂದ. ಅವನು ನನ್ಗೆ ಹೇಳೋದ, ನಾನಿದ್ರು ಇಲ್ಲಿ ನೀವು ಓದೋದಿರ್ಬೇಕು, ನಮ್ಮಿಬ್ರಲ್ಲಿ ಯಾರಾದ್ರೂ ಇಲ್ಲಿ ಸಾಯ್ತೀನಿ ಅದೆಲ್ಲ ಹೇಳ್ಬಿಟ್ಟು ಹೋದ.
ಸುಮ್ ಸಮಾಧಾನ ಸಮಾಧಾನ ಮಾಡ್ಕೊಳ್ಳುವ
ಯಾವಾಗ್ಲೂ ಜಗಳಾಡ್ತಿರೋರಾ?
ಸಮಾಧಾನ ಹೇಳಪ್ಪ.
ಕರ್ಕೊಂಡು ದಯವಿಟ್ಟು ದಯವಿಟ್ಟು ದಯವಿಟ್ಟು
ನೋಡಿ,
ನೀವೇ ಮಾತಾಡಿ, ನೀವೇ ಮಾತಾಡಿ.
ನನ್ನ ಮಕ್ಕಳಿಗೆ ಒಂದು
ಕಾರ್ಯ ನಡೀತಾ ಇದೆ.
ಅಲ್ಲ, ಅವ್ನ್ ಅವ್ನ್ ಮಾತಾಡೋದ್ ಬೇಡ, ನೀವು ಮಾತಾಡಿ.
ಒಳ್ಳೆ
ಹೇಳಿ ಸರ್, ಏನ್ ಬೇಕು
ಆ ಕಡೆ ನೋಡಿ, ಆ ಕಡೆ
ಸರ್, ಕೊಟ್ಟಿದ್ದೀನಿ
ಏನ್ ಬೇಕು
ಆ ಕಡೆ ಕ್ಯಾಮ್ರಾ ನೋಡಿ.
ಇದನ್ನೆಲ್ಲ, ಇನ್ನೇನ್ ಕೊಡ್ಲಿ?
ಆಮೇಲೆ ಇನ್ನೇನ್ ಕೊಡ್ತೀರಾ?
ಏನ್ ಬೇಕು
ಆಯ್ತಲ್ಲ, ಅಷ್ಟೇ ಮಾಡಿ ಅವ್ರಿಗೆ
ಸರಿಗ ಅವ್ರಿಬ್ರು ನಡುವೆ ಆಗಿಂದ
ಕೊಲೆ ಮಾಡಿದ್ದಾರೆ.
ಬಿಡ್ಲೆ, ಅಳ್ಬೇಡ,
ಆಫೀಸ್ ಒಳಗಡೆನೆ ಹೊಡೆದಿದ್ದಾರೆ.
ನಂಗೂ ಅಳು ಬರ್ತಕಲ್ಲ,
ಆ ಹೊಡೆದಿರೋದು ಕೂಡ ಇನ್ನ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು, ಆ ರಕ್ತ ಹಂಗೆ
ಅಳ್ಬೇಡಕಲ್ಲ.
ಅವ್ವ
ಇದೆ. ಇನ್ನ ಎನ್ಕ್ವೈರಿ ನಡೀತಾ ಇದೆ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ ನಮ್ಗೆ.
ಎಂತ ಇದೆಯಲ್ಲವ,
ಆದಷ್ಟು ಇವತ್ತು ಬೆಳಿಗ್ಗೆನೂ ನಾವು ಅಡಿಷನಲ್ ಎಸ್ ಪಿ ಹತ್ರ ಹೋಗಿ ಮಾತಾಡ್ಕೊಂಡ್ ಬಂದ್ವಿ. ಸಾಹೇಬ್ರು ನಿಮ್ಗೆ ಆದಷ್ಟು ಎಲ್ಲಾನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಆಗ್ಲಿ ಸರ್.
ಬರೀ ನಂಗೆ ಹುಷಾರಿದ್ದ ಬಿರಿಯಾನಿ ತಂದು ಕೊಟ್ಟಾಯ್ತು.
ಈಗ ಸದ್ಯಕ್ಕೆ ನಾವು ಯಾವುದೇ ತರದ ಯಾವುದೇ ತರನಾದ ಯಾವುದೇ ನಾವು ಗಲಾಟೆ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವ್ದು ಇಲ್ಲ.
ಅಯ್ಯೋ ತಾಯಿ ನಮ್ಮವ್ವ, ನಿನ್ ಋಣ ಯಾವತ್ ತೀರ್ಸದ್ ನಾನು?
ನಾವ್ ಎರಡು ದಿನ ಕಾಯ್ತೀವಿ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ, ಎರಡು ದಿನ ಕಾಯ್ತೀವಿ. ಅವ್ರು ಅದೇನ್ ಆಕ್ಷನ್ ತಗೋತಾರೆ ಅದ್ರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಸರ್. ಆದ್ರೆ ಯಾವುದೇ ಕಾರಣಕ್ಕೂ ಈ ಕೇಸ್ನ ನಾವ್ ಇಲ್ಲಿ ಬಿಡೋದೇ ಇಲ್ಲ.
ಬಿಡಲ್ಲ. ಅವ್ರ ಅಪ್ಪ ಅಮ್ಮನ್ನೆಲ್ಲ ಕರ್ಸ್ಲೇಬೇಕು.
ಅವ್ರ ಅಪ್ಪ ಅಮ್ಮ ಅಲ್ಲ, ಅವ್ರ ಇಡೀ
ಯಾಕಂದ್ರೆ ಅವ್ರ
ಅಪ್ಪ ಅಮ್ಮ
ವಂಶನೇ ಬರ್ಲಿ,
ಅಪ್ಪ ಅಮ್ಮ ತಂಗಿ
ತಂಗಿ ತಂಗಿ
ಅದೆಷ್ಟೇ ದುಡ್ಡು ಖರ್ಚಾಗ್ಲಿ ನಾವೇ
ತುಂಬಾ ಪ್ರವೋಕ್ ಮಾಡೋರು. ಎಷ್ಟು ಸಲ ಹೇಳಿ,
ತಡ್ರಿ
ನಾವೇ ನಾವೇ
ನಾನು ಹೋದ್
ತಡ್ರಿ ಅಕ್ಕ,
ಲಾಯರ್ ಇಟ್ಟು
ಸಲ ಬಂದು
ಅಕ್ಕ ಇರಿ ಒಂದ್ ನಿಮಿಷ.
ನಡೆಸ್ತೀವಿ ಸರ್.
ಮೂರ್ ತಿಂಗಳ ತನಕ ಕೂಡ ಬಂದು ರಿಕ್ವೆಸ್ಟ್ ಮಾಡೋಗಿದ್ದೀನಿ ನಾನು.
ಮೇಡಮ್ ನೀವ್ ಒಂದ್ ನಿಮಿಷ ಇರಿ ಮೇಡಮ್, ಒಂದ್ ನಿಮಿಷ ಅವ್ರು ಮಾತಾಡ್ಲಿ, ಕಂಪ್ಲೀಟ್ ಮಾಡಿ.
ನಾವೇ ನಾವೇ ದುಡ್ಡಿಟ್ಟು ನಾವೇ ಲಾಯರ್ ಇಟ್ಟು ನಡೆಸಿ ಅವನನ್ನ ಸಜೆ ಮಾಡಿಸೇ ಮಾಡಿಸ್ತೀವಿ ಸರ್. ಯಾರ ಕಡೆ ಸಪೋರ್ಟ್ ಇರ್ಲಿ ಇಲ್ಲದೆ ಹೋಗ್ಲಿ, ಇದು ನಡೆದಿದೆ, ನೀವೇ ನೋಡಿದ್ದೀರಾ, ಎಲ್ಲರ ಕಣ್ ಮುಂದೆ ನಡೆದಿದೆ ಇದು.
ಈಗ ಈಗ ಅವ್ರ ಅಪ್ಪ
ಇದು ಮೂಲ ಕಾರಣ, ಈ ಕೊಲೆಗೆ ಮೂಲ ಕಾರಣ ಏನಿರ್ಬೋದು, ಏನು ಅಂತ ನಿಮ್ಮ ಸಸ್ಪೆಕ್ಟ್?
ಸಂಬಂಧ, ಅಕ್ಕನ
ಸರ್, ಅಕ್ರಮ ಸಂಬಂಧ
ದುಡ್ಡು ದುಡ್ಡು ಬೇಕು ದುಡ್ಡು ಬೇಕು ಅನ್ನೋದು.
ಸಂಬಂಧ
ತಡ್ ತಡ್ರಿ ತಡ್ರಿ ಮೇಡಮ್, ಹೇಳಿ.
ಮತ್ತೆ
ಅವನ ಕೊಲೀಗ್ ಒಬ್ಳು ಅದೇ ಆಫೀಸಲ್ಲಿ ಅಕ್ರಮ ಸಂಬಂಧ, ಮೋಹನ ಕುಮಾರಿ ಅಂತ ಅವಳು
ಬರೀ ವರದಕ್ಷಿಣೆಗೋಸ್ಕರ ಇದಾಯ್ತು.
ಹಾ
ಅಲ್ಲಿ ಕಾನ್ಸ್ಟೇಬಲ್. ಹತ್ತು ವರ್ಷದಿಂದ ಇದೇ
ಮತ್ತೆ ಅವನಿಗೆ ದುಡ್ಡು ಬೇಕಿತ್ತು ನಮ್ಮ ಅಪ್ಪಂದು
ಮೇಡಮ್ ಒಂದು
ಅಕ್ರಮ ಸಂಬಂಧ. ಮನೆ ಕಟ್ಟಬೇಕಾದ್ರೆ ದುಡ್ಡು ಕೇಳ್ದ, ಕೊಟ್ವಿ.
ದುಡ್ಡು.
ಒಡವೆ ಕೇಳಿದ್ರು, ಐನೂರು ಗ್ರಾಮ್ ಒಡವೆ ಕೊಟ್ಟಿದ್ದೀವಿ. ಹತ್ತು ಲಕ್ಷ ದುಡ್ಡು ಕೊಟ್ಟಿದ್ದೀವಿ.
ಅಯ್ಯೋ ಏನ್ ಮಾಡೋದು, ಇದು ಮಾಡ್ಬೋದಲ್ಲ ಬ್ಯಾಡಿ ಸುಮ್ಕರಿ ಹೆಂಗನ ಯಾರು ಹೊಡೆದ್ರೆ ನಂಗೆ
ಇನ್ನೇನ್ ಕೊಡ್ಬೇಕು ಸರ್? ದುಡ್ಡು ಬೇಕಾದಾಗೆಲ್ಲ ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ, ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ.
ಇದಾಗುತ್ತೆ ಅಂತ ಬಿಟ್ಟು ಕೊಡ್ತಾರೆ.
ಸರ್, ಈಗ
ನೀವು ಅವ್ರ ಶವ ಪ್ರತಿಭಟನೆ ಮಾಡಿದ್ರಿ, ಇದಕ್ಕೆ ಕಾರಣ ಅವ್ರ ಮನೆಯವರು ಬಿಟ್ಟು ಕೊಡ್ತಾರಲ್ಲ ಕಣ್ರಿ.
ಸರ್, ನಾವು ಪ್ರತಿಭಟನೆ ಮಾಡ್ತಿಲ್ಲ. ನಾವು ಬೆಳಿಗ್ಗೆ ಹೋಗಿ ಅಡಿಷನಲ್ ಎಸ್ ಪಿ ಅವ್ರು ಮಾತಾಡ್ತೀವಿ ಮಾತಾಡ್ ಬಂದ್ವಿ.
ಈಗಲೇ
ಎಸ್ ಪಿ ಅವ್ರು ಇರ್ಲಿಲ್ಲ, ಯಾವ್ದೋ ಕಾನ್ಫರೆನ್ಸ್ ಅಂತ ಆಚೆ ಹೋಗಿದ್ದಾರೆ.
ಬೆಂಗಳೂರಿಂದ ಬರ್ತಾರೆ ಇವತ್ತು ಹನ್ನೆರಡು ಕೇಳಾಗ ನಾನು ನನ್ನ ಗಂಡ ನಮ್ಮ ಮಕ್ಕಳು ನಾವು ನೀವು ಫೋನ್ ಮಾಡ್ಬೇಡಿ ನೀನ್ ನುಡುತ್ತಾ ದೇವರು ಮತ್ತೆ ಎರಡು ದಿನ ಫೋನ್ ಮಾಡೋದೇ ಬಿಟ್ಟೆ ಕಣವ್ವ.
ಅಡಿಷನಲ್ ಎಸ್ ಪಿ ಹತ್ರ ಮಾತಾಡ್ಕೊ ಬಂದ್ವಿ. ನಾಳೆ ನಿಮ್ಗೆ ಎಸ್ ಪಿ ಅವ್ರ ಹತ್ರ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅಡಿಷನಲ್ ಎಸ್ ಪಿ ಅವ್ರು ಹೇಳಿದ್ದಾರೆ, ಸದ್ಯಕ್ಕೆ ಯಾವುದೇ ಕಾರಣ ಪ್ರತಿಭಟನೆ ಮಾಡಬೇಡಿ, ಎಲ್ಲಾ ರೀತಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಕಾಯ್ತೀವಿ ಸರ್, ಎರಡು ದಿವಸ ಕಾಯ್ತೀವಿ, ನಾವು ವೆಯ್ಟ್ ಮಾಡ್ತೀವಿ ಸರ್.
ಇಲ್ಲ, ಪೊಲೀಸರು ಕೂಡ ಪ್ರೊಆಕ್ಟಿವ್ ಆಗಿ
ನನ್ನ ಗಂಡ
ಪ್ರೊಆಕ್ಟಿವ್ ಆಗಿ ಮಾಡಿದ್ದಾರೆ
ಎಲ್ಲಾನು ಪ್ರೊಸೀಜರ್ ಮಾಡ್ತಿದ್ದಾರೆ.
ನೀನ್ ಫೋನ್ ಮಾಡೋದಿಲ್ಲ ಹೆಂಗ ಅಂತ ಫೋನ್ ಮಾಡೋದು ಬಿಟ್ಟೆ ಕಣವ್ವ.
ಪಾಪ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ನಮ್ ಜೊತೆಲೇ ಇದ್ದು ಎಲ್ಲಾ ಕೆಲಸನೂ ಮಾಡಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಕೊಟ್ಟರು,
ನಮ್ಗೂನು ಕೂಡ ಗೈಡೆನ್ಸ್ ಕೊಟ್ಟಿದ್ದಾರೆ.
ಫೋನ್ ಮಾಡೋದು
ಗೈಡೆನ್ಸ್ ಕೊಟ್ಟಿದ್ದಾರೆ.
ಅದ್ರಲ್ಲಿ ಏನು ಅವ್ನು ಎಸ್ಕೇಪ್ ಆಗೋ ತರ ಏನು ಇಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮನೂ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ
ನಿಮ್ಮ ಹೆಸರು? ನನ್ನ ಹೆಸರು ಗುರುಪ್ರಸಾದ್ ಅಂತ.
ಓಕೆ, ಹೇಳಿ.
ನಿಮ್ಮ ನಿಮ್ಮ ಹೆಸರು ಮೇಡಮ್?
ಅವ್ಳು ಮಧು ಅಂತ, ಇವಳು ಅಕ್ಕ, ನಾನು ಇವರ
ಮಧು ಮಧು ಅಂತ. ಅವ್ರ ಅವ್ರ ಅಪ್ಪ ಅಮ್ಮ ಮತ್ತೆ ಅವಳ ನಾದಿನಿ ಮೇಲೆ ಆಕ್ಷನ್ ತಗೊಳ್ಳೋದು ಇರೋದು.
ಬನ್ನಿ, ಒಂದ್ ನಿಮಿಷ ಬನ್ನಿ.
ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ನಿನ್ನೆಯಿಂದನೂ ಕೂಡ ಪೊಲೀಸ್
ಹೇಳಿ ಫೈನಲ್.
ಪೊಲೀಸವರಿಂದ ನಮ್ಗೆ.
ಅವರೆಲ್ಲ ತುಂಬಾನೇ.